ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಪಕ್ಷ ಸಂಘಟನೆ ಮಾಡುತ್ತಾ ಬರುತ್ತಿದ್ದ ಕ್ಷೇತ್ರದ ಜನರೊಳಗಿನ ಜನನಾಯಕರಾಗಿ ಮುನ್ನಡೆಯುತ್ತಿರುವ ನಾಯಕರಾದ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರ ಮಾಜಿ ಅಧ್ಯಕ್ಷರು ಹಾಗೂ ರಾಜ್ಯ ಒಕ್ಕಲಿಗರ ಸಂಘ ಮತ್ತು ರಾಷ್ಟ್ರೀಯ ಪರಿಷತ್ ಮಾಜಿ ಸದಸ್ಯರಾದ ಎ ರವಿ ಅಣ್ಣನವರು ತಮ್ಮ ಹುಟ್ಟುಹಬ್ಬವನ್ನು ಅವರ ನಿವಾಸದಲ್ಲಿ ಆಚರಣೆ ಮಾಡಿಕೊಂಡರು. ಇವರ ಹುಟ್ಟುಹಬ್ಬದ ಪ್ರಯುಕ್ತ ಕ್ಷೇತ್ರದ ಬಡ ಮತ್ತು ಮಧ್ಯಮ ಜನರಿಗೆ ಅನುಕೂಲವಾಗಲೆಂದು ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಿದ್ರು ಹಾಗೂ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಹಾಗೂ ಬ್ಯಾಗ್ ವಿತರಣೆ ಮತ್ತು ಹಿರಿಯರಿಗೆ ಕಂಬಳಿ ವಿತರಣೆ ಮಾಡಲಾಯಿತು. ಎ ರವಿ ಅಣ್ಣನವರ ಹುಟ್ಟುಹಬ್ಬಕ್ಕೆ ರಾಷ್ಟ್ರೀಯ ಅಧ್ಯಕ್ಷರು ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಹಾಗೂ ಬೆಂಗಳೂರು ಉತ್ತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸ್ಸಿ ಮೋರ್ಚಾ ಡಾಕ್ಟರ್ ಬಿಆರ್ ಮುನಿರಾಜು ಮತ್ತು ಪ್ರಶಾಂತ್, ಪ್ರಕಾಶ್, ವೆಂಕಟೇಶ್, ಮುನೇಂದ್ರ ಕುಮಾರ್, ಅಶ್ವಥ್ ನಾರಾಯಣ್, ಪಿಳ್ಳಪ್ಪ, ರವಿ ಸೇರಿದಂತೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಸ್ನೇಹಿತರು, ಹಿತೈಷಿಗಳು ಮತ್ತು ಎ ರವಿ ಅಣ್ಣನವರ ಅಭಿಮಾನಿಗಳು ದೇವರು ರವಿ ಅಣ್ಣನವರಿಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಮುಂದಿನ ವಿಧಾನಸಭಾ ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಲಿ ಎಂದು ಶುಭ ಹಾರೈಸಿದರು. ವರದಿ ಶೋಭಾ, ಬೆಂಗಳೂರು.
ಏನಿವತ್ತು ನಮ್ಮ ನಮ್ಗೆ ಭಾಳ ಸಂತೋಷ ಆಗ್ತದೆ. ಯಾಕಂದರೆ ರವೀಣ್ಣವ್ರು ಅವರಾಗ ಅವ್ರ ಹುಟ್ಟಹಬ್ಬ ನಾನು ಮಾಡಿ ಅಂತ ಅವ್ರು ಯಾರು ಕೇಳ್ಕೊಳಲ್ಲ. ನಮ್ಮ ಒಂದು ಅವ್ರ ಹುಮ್ಮಸ್ಸು. ಯಾಕಂದರೆ ನಮ್ಮ ಒಂದು ಇವತ್ತು ನಮ್ಮ ಪ್ರಶಾಂತ್ ಅಣ್ಣವರು, ಪ್ರಕಾಶ್ ಅಣ್ಣವ್ರು ಹೇಳ್ದಂಗೆ ಈ ಬ್ಯಾಟರಾಯನಪುರದಲ್ಲಿ ಬ್ಯಾ ಭಾರತೀಯ ಜನತಾ ಪಾರ್ಟಿಯನ್ನು ಹುಟ್ಟಾಕ್ಬೇಕಾದ್ರೆ ಅವರೇ ಇಲ್ಲಿ ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿಗೆ ಪಿತಾಮಹ. ಯಾಕಂದರೆ ಇವತ್ತು ಯಾವುದೇ ಒಂದು ಭಾರತೀಯ ಜನತಾ ಪಾರ್ಟಿ ಪ್ರಜೆ ಇವತ್ತು ಭಾರತೀಯ ಜನತಾ ಪಾರ್ಟಿನ ಹೆಸರು ಹೇಳ್ಬೇಕಂದ್ರೆ ರವೀಣ್ಣವ್ರು ಮೊದಲು ಹೆಸರು ಹೇಳಬೇಕು, ಆನಂತರ ಬಂದ್ಬಿಟ್ಟು ಇದು ಮಾಡಬೇಕು. ಈಗ ನಾವು ಏನು ಹೇಳ್ತೀವಿ ಅಂದರೆ ನಮ್ಮ ವಿಜೇಂದ್ರ ಅಣ್ಣವ್ರಿಗೆ ಮನವಿ ಮಾಡ್ಕೊಳೋದ್ರಿಂದ ಮುಂದಿನ ದಿನಗಳಲ್ಲಿ ಅವ್ರಿಗೆ ಬಿ ಫಾರಂ ಕೊಟ್ಟು ಎಮ್ ಎಲ್ ಎ ಮಾಡಲಿ ಅಂತಂತೇಳಿ ನಮ್ಮ ಒಂದು ಆಶ್ವಾಸನೆ ಆಗಿರ್ತದೆ. ಇನ್ನೂ ಕೆಲವರೆಲ್ಲ ಇರ್ತಾರೆ, ಅವರಿಗೆಲ್ಲ ಬೇರೆ ಬೇರೆ ಎಲ್ಲ ವ್ಯವಸ್ಥೆ ಕೊಟ್ಟು ವ್ಯವಸ್ಥೆಗೆ ಎಲ್ಲ ಒಗ್ಗಟ್ಟಾಗಿ ಇಲ್ಲಿಂದ ಕೃಷ್ಣ ಬೈರೇಗೌಡನ ಓಡಿಸ್ಬೇಕನ್ನೋದು ನಮ್ಮ ಆಸೆ ಇದೆ. ಎಲ್ಲರೂ ಒಗ್ಗಟ್ಟಾಗಿಬಿಟ್ಟು ರವಿಯಣ್ಣವ್ರಿಗೆ ಎಮ್ ಎಲ್ ಎ ಮಾಡ್ಬೇಕಂತೇಳಿ ಈ ಹುಟ್ಟದ ಹಬ್ಬ ಶುಭಾಶಯಗಳು ಕೋರ್ತಾ ಜೊತೆಗೆ ಇದೊಂದು ನಮ್ಮ ಒಂದು ಅನಿಸಿಕೆ ಇರ್ತದೆ. ಆ ವಿಚಾರದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಎಸ್ ಸಿ ಮೋರ್ಚಾದ ಪರವಾಗಿ ನಾನು ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು ಕೋರ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಬಿ ಜೆ ಪಿ, ಜೈ ಜೈ ಬಿ ಜೆ ಪಿ.
ಬಹುಶಃ ನನ್ನ ಜನ್ಮದ ಪುಣ್ಯ ಅನ್ನಿಸ್ತದೆ ನನಗಂತೂ. ನನ್ನ ಹುಟ್ಟುಹಬ್ಬವನ್ನು ನನ್ನೆಲ್ಲ ಸ್ನೇಹಿತರು, ನನ್ನ ಕಾರ್ಯಕರ್ತರು, ನನ್ನ ಹಿತೈಷಿಗಳು ಎಲ್ಲರೂ ಒಟ್ಟಾಗಿ ಸೇರಿ ಪ್ರತಿ ವರ್ಷ ಹಿಂಗೆ ಆಚರಣೆ ಮಾಡ್ತಾರೆ.
ಸೋಲು ಗೆಲುವು ಎಲ್ಲರಿಗೂ ಇದ್ದಿದ್ದೇ ಅದು. ಇವತ್ತು ನನಗೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೂ ಅಪಾರವಾದ ಈ ಶಕ್ತಿ ನನಗೆ ಒಂದು ಚುನಾವಣೆ ಗೆದ್ದಷ್ಟೇ ಒಂದು ಖುಷಿ. ಯಾಕೆಂದರೆ ಇಂಥ ಒಂದು ಸ್ನೇಹಿತರನ್ನ, ಕಾರ್ಯಕರ್ತರನ್ನ, ಹಿತೈಷಿಗಳನ್ನ, ಅನೇಕ ಹಿರಿಯರು ಎಲ್ಲರೂ ನನಗೆ ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯಿಂದ ಫೋನ್ಗಳ ಮುಖಾಂತರ ನನಗೆ ವಿಶಸ್ ಮಾಡ್ತಾನೆ ಇದ್ದಾರೆ. ಯಾವ ಜನ್ಮದ ಪುಣ್ಯನೋ ನನಗೆ ಗೊತ್ತಿಲ್ಲ, ಇವ್ರ ಋಣ ನಾನು ಹೆಂಗೆ ತೀರಿಸ್ಬೇಕೋ ನನಗೇನೂ ಅರ್ಥ ಆಗ್ತಾ ಇಲ್ಲ. ನಾನು ಭಾಳಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದೆ. ಈ ಕ್ಷೇತ್ರವನ್ನು ಬೆಂಗಳೂರಲ್ಲೇ ಅಭಿವೃದ್ಧಿಯಲ್ಲಿ ಮೊದಲನೇ ಸ್ಥಾನಕ್ಕೆ ತರಬೇಕು ಅನ್ನೋ ಕಲ್ಪನೆ ಇಟ್ಕೊಂಡು ಅನೇಕ ಯೋಜನೆಗಳನ್ನ ನಾನು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ದೇವ್ರ ದಯ ಆಗಲಿಲ್ಲ. ನನ್ನ ಸ್ನೇಹಿತನಾದಂಥ ತಮೇಶ್ ಗೌಡಂಗೆ ಸಿಕ್ತು, ಪರವಾಗಿಲ್ಲ ನನಗೆ. ಅವರೂ ನಮ್ಮ ಪಾರ್ಟಿಯವರೇ, ನನಗಿಂತ ಭಾಳ ಕಿರಿಯರು. ನನಗೆ ಇವಾಗ ಅರವತ್ತೈದು ತುಂಬಿ ಅರವತ್ತಾರಕ್ಕೆ ಬೀಳ್ತಾ ಇದೆ. ಬಹುಶಃ ರಾಜಕೀಯದ ಪರಿಸ್ಥಿತಿ ಹೀಗೇ ಇರ್ತದೆ, ಹೀಗೇ ಇರಲ್ಲ ಅಂತ ಯಾರೂ ಏನೂ ಹೇಳೋಕ್ಕಾಗಲ್ಲ. ಯಾರು ಎಲ್ಲಿರ್ತಾರೋ, ಯಾವ ಪಾರ್ಟಿಲಿ ಇರ್ತಾರೋ. ನಿನ್ನೆ ಡಿ ಕೆ ಶಿವಕುಮಾರ್ ಅವ್ರು ಮಾತಾಡಿರೋದು ನೋಡಿಬಿಟ್ರೆ ನನಗೆ ರಾಜಕಾರಣ ಎಲ್ಲಿಗೆ ಹೋಗ್ತದೋ ಏನಾಗ್ತದೋ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಏನು ಬೇಕಾದ್ರೂ ಸಾಧ್ಯ ಇದು ಈ ಈ ರಾಜಕೀಯದಲ್ಲಿ. ಇವತ್ತು ನಮ್ಮ ಶತ್ರುಗಳು ನಮ್ಮ ಮಿತ್ರರಾಗಿ ನಮ್ಮ ಜೊತೆಯಲ್ಲೇ ಇರ್ತಾರೆ, ನಮ್ಮ ಮಿತ್ರರು ಶತ್ರುಗಳಾಗಿ ಹೋಗ್ತಾರೆ. ಯಾಕೆಂದರೆ ಇದೆಲ್ಲ ನಾವು ಕೇಂದ್ರದಿಂದ ನೋಡಿ ರಾಜ್ಯದವರೆಗೂ ನಾವು ನೋಡಿದಾಗ ರಾಜಕಾರಣ ಎಲ್ಲವನ್ನು ಅನೇಕ ನಿತೀಶ್ ಕುಮಾರ್ ಅವ್ರದ್ದಿರ್ಬೋದು, ಇವತ್ತೇನವರು ಅಲ್ಲಿ ಬಿಹಾರದ ಸಿ ಎಮ್ ಆಗಿದ್ದಾರೆ, ಅವರು ಅಷ್ಟೇ ಬೇಕಾದ ಸರಿ ಬಿಟ್ಟೋದ್ರು, ಮತ್ತೆ ವಾಪಸ್ ಬಂದರು. ರಾಜಕಾರಣದಾಗ ಏನು ಯಾವುದು ಶಾಶ್ವತ ಇಲ್ಲ. ನನಗೆ ಏನಂದರೆ ನನ್ನ ಶಾಶ್ವತ ಯಾವುದು ಅಂತಂದರೆ ರಾಜಕೀಯಕ್ಕಿಂತ ನನ್ನ ಸ್ನೇಹಿತರು ನನಗೆ ನೋಡಿ ಇದು ಇದು ನನಗೆ ನನಗೆ ತುಂಬ ನನಗೆ ನನಗೆ ಅವ್ರ ಋಣ ನಾನು ಆಗಲೇ ಹೇಳಿದೆ, ಅವ್ರ ಋಣ ನಂಗೆ ತೀರ್ಸೋಕ್ಕಾಗಲ್ಲ. ಯಾವ ಜನ್ಮದ್ದು ಪುಣ್ಯನೋ ನನಗೆ. ನಾನು ಜನಸಂಘದ ಕಾಲದಾಗಿಂದನೂ ನಾನು ರಾಜಕಾರಣ ಮಾಡ್ಕೊಂಬಂದಂಥವನು.
ತುರ್ತು ಪರಿಸ್ಥಿತಿಯಲ್ಲಿ ಎಪ್ಪತ್ತೈದರಲ್ಲಿ ಜೈಲಲ್ಲಿ ಇದ್ದಂಥವನು. ಆದ್ವಾನಿಯವ್ರ ಜೊತೆ, ಮಧು ದಂಡವತೆ ಅವ್ರ ಜೊತೆ, ರಾಮಕೃಷ್ಣ ಹೆಗಡೆ ಅವರು ಹಿರಿಯರು, ದೇವೇಗೌಡರು, ಪಿ ಜಿ ಆರ್ ಸಿಂಧಿಯಾ, ಉಗ್ರಪ್ಪ, ಅನೇಕರ್ಗ Ugrappa P G R Scindia ಅಂದಾಗ ಅಷ್ಟು ಏನಪ್ಪ ಅವ್ರು ಕಾಂಗ್ರೆಸ್ ಅವರಲ್ಲ, ಇಲ್ಲ, ಅವರೆಲ್ಲ ಎ ಬಿ ಪಿಲಿ ಇದ್ದಂಥವ್ರು. ಇನ್ ಸೆವೆಂಟಿ ಫೈವಲ್ಲಿ ಅವರೆಲ್ಲ ನನ್ನ ಜೊತೇಲಿ ಜೈಲಲ್ಲಿ ಇದ್ದಂಥವ್ರು. ಭಗವಂತನ ಆಶೀರ್ವಾದ ಎಲ್ಲಿರ್ತದೋ ನಾನು ಈ ಕ್ಷೇತ್ರದ ಋಣ ಅಂತಲೂ ನಾನು ತೀರಿಸೇ ತೀರಿಸ್ತೀನಿ. ನಿರಂತರವಾಗಿ ಅಧಿಕಾರ ಇರ್ಬೋದು, ಇರ್ದಿರೋ ಇರ್ಬೋದು, ಈ ಕ್ಷೇತ್ರದಲ್ಲೇ ಕೆಲಸ ಮಾಡ್ತೀನಿ. ಈ ಕ್ಷೇತ್ರದ ಕಾರ್ಯಕರ್ತರ ವಿಶ್ವಾಸವನ್ನು ಹಾಗೆ ಉಳಿಸ್ಕೊಳ್ತೀನಿ. ನನ್ನ ಉಸಿರಿರೋ ತನಕ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಿರಂತರವಾಗಿ ನಾನು ಕೆಲಸ ಮಾಡ್ತೀನಿ. ಅದ್ರಾಗ ಎರಡನೇ ಮಾತೇ ಇಲ್ಲ.
ಅಥವಾ ಯಲಹಂಕ ಕಾನ್ಸ್ಟಿಟ್ಯೂನ್ಸಿ ಇದ್ದಾಗೂ ಈ ಕ್ಷೇತ್ರದಲ್ಲಿ ಕ್ಷೇತ್ರ ಸಂಘಟನೆ ಕ್ಷೇತ್ರ ಸಂಘಟನೆ ಮತ್ತು ಕಾರ್ಯಕರ್ತರನ್ನು ಒಗ್ಗೂಡಿಸ್ತಾ ಆರ್ ಎಸ್ ಎಸ್ನ ಸಿದ್ಧಾಂತವನ್ನು ದೇಶ ಮೊದಲು, ಪಕ್ಷ ನಂತರ, ಆಮೇಲೆ ಪಾರ್ಟಿ ಅಂತಕ್ಕಂಥ ಸಿದ್ಧಾಂತವನ್ನು ಇಟ್ಕೊಂಡು ಏನು ಸಂಘಟನೆ ಮಾಡ್ತಾ ಇದ್ದಂತಹ ರವಿ ಅಣ್ಣನವರ ಅರವತ್ತ್ಮೂರನೇ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ಪ್ರಯುಕ್ತ ಎಲ್ಲ ಕಾರ್ಯಕರ್ತರು ಸಹ ಇವತ್ತು ಅವರ ಶುಭಾಶಯಗಳನ್ನ ಕೋರಿದ್ದೀವಿ. ಅದರ ಮುಖಾಂತರ ಇವತ್ತು ಅನೇಕ ಜನ ಬಡವರಿಗೆ ಕಂಬಳಿ ಕೊಡುವಂಥದ್ದಾಗಿದೆ, ವಿದ್ಯಾರ್ಥಿಗಳಿಗೆ ಪುಸ್ತಕ ಕೊಡುವಂಥ ಒಂದು ಕಾರ್ಯಕ್ರಮ ಆಗಿದೆ, ಮತ್ತು ಏನು ಆರೋಗ್ಯ ತಪಾಸಣೆ ಆಗಿದೆ. ಇಂಥ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಮುಂದಿನ ದಿನಗಳಲ್ಲಿ ಏನು ಇನ್ನು ಎರಡೂವರೆ ವರ್ಷ ಇದೆ, ಇಡೀ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಪಕ್ಷವನ್ನು ಬಲಪಡಿಸಬೇಕು. ಈ ಕ್ಷೇತ್ರವನ್ನು ಮತ್ತೊಮ್ಮೆ ನಾವು ಏನಾದರೂ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಈ ಕ್ಷೇತ್ರ ಭಾಜಪ ಬಿ ಜೆ ಪಿಯ ಅಭ್ಯರ್ಥಿ ಎಮ್ ಎಲ್ ಎ ಆಗಿ ಈ ಕ್ಷೇತ್ರವನ್ನು ನಾವು ಗೆಲ್ಲೇಬೇಕು ಅಂತಕ್ಕಂಥ ಒಂದು ಹಠವನ್ನು ಇಟ್ಕೊಂಡು ಇವತ್ತು ಅವರ ಹುಟ್ಟುಹಬ್ಬದ ಮುಖಾಂತರ ಇಡೀ ಕ್ಷೇತ್ರದ ಜನತೆಯಲ್ಲಿ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಏನು ಇವತ್ತು ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ನೋಡ್ತಾ ಮುಂದಿನ ದಿನಗಳಲ್ಲಾದರೂ ನರೇಂದ್ರ ಮೋದಿ ನೇತೃತ್ವದಲ್ಲಿ ಹೇಗೆ ಬಿಹಾರದಲ್ಲಿ ಚುನಾವಣೆ ಆಯಿತು ಅಂಥ ಚುನಾವಣೆ ಕರ್ನಾಟಕದಲ್ಲೂ ಆಗುತ್ತೆ. ಎನ್ ಡಿ ಎ ಸರ್ಕಾರ ಮುಂದೆ ಬರುತ್ತೆ. ಅದರ ಪೂರ್ವಭಾವಿಯಾಗಿ ಇವತ್ತು ಅವರ ಜನ್ಮ ದಿನಾಚರಣೆ ಮುಖಾಂತರ ಆ ಒಂದು ಸಂದೇಶವನ್ನು ಇಡೀ ಕಾನ್ಸ್ಟಿಟ್ಯೂನ್ಸಿಗೆ ಕೊಡ್ತಾ ನಾವೆಲ್ಲ ಕಾರ್ಯಕರ್ತರು, ಹಿರಿಯ ಕಾರ್ಯಕರ್ತರು ಏನಿದ್ದೀವಿ, ಹಳೆಯ ಕಾರ್ಯಕರ್ತರು ಮತ್ತು ಹಿರಿಯ ಕಾರ್ಯ ಇವತ್ತೆಲ್ಲರಿಗೂ ಅವ್ರಿಗೆ ಶುಭಾಶಯವನ್ನು ಕೋರ್ತಾ ಅವ್ರಿಗೆ ಹೇಳಿದ್ದೀವಿ, ನೀವು ದಯಮಾಡಿ ಇವತ್ತಿನಿಂದ ನೀವು ಸಂಘಟನೆಯಲ್ಲಿ ತೊಡ್ಕೊಬೇಕು. ಮುಂದಿನ ಎರಡು ವರ್ಷ ವರ್ಷದೊಳಗಡೆ ಇಡೀ ಕ್ಷೇತ್ರದಲ್ಲಿ ಪಕ್ಷ ಬಲವರ್ಧನೆಯಾಗಿ ಮುಂದಿನ ಚುನಾವಣೆಯೊಳಗಡೆ ಭಾಜಪ ಈ ಕ್ಷೇತ್ರದ ಎಮ್ ಎಲ್ ಎ ಕ್ಷೇತ್ರ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಕನಸು. ಆ ಕನಸು ನನಸಾಗ್ತದೆ ಅಂತ ನಾವೆಲ್ಲರೂ ವಿಶ್ವಾಸ ಇಟ್ಕೊಂಡಿದ್ದೀವಿ. ಜೈ.
ನೆಚ್ಚಿನ ನಾಯಕರು, ಹಿರಿಯರು ಹಾಗೂ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದಂತಹ ನಾಯಕರಾದಂತಹ ರವಿಯಣ್ಣವರದ ಹುಟ್ಟುಹಬ್ಬ ಹುಟ್ಟು ಹುಟ್ಟುಹಬ್ಬದ ಶುಭಾಶಯವನ್ನ ನಾವೆಲ್ಲರೂ ಸೇರಿ ಈ ದಿನ ಆಚರಣೆ ಮಾಡ್ತಾ ಇದ್ದೀರಿ. ಅವರಿಗೆ ಮುಂದಿನ ದಿನಗಳಲ್ಲಿನೂ ಸಹ ನಮ್ಮ ಸರ್ಕಾರದಿಂದ ಇರ್ಬೋದು, ನಮ್ಮ ಬಿಜೆಪಿಯಿಂದ ಹೆಚ್ಚು ಹೆಚ್ಚಿನ ಸಹಕಾರ ದೊರೆತು ಅವ್ರಿಗೂ ಈ ಸತಿ ಸೀಟನ್ನು ನೀಡಿ ಅವರನ್ನ ಒಬ್ಬ ಎಂ ಎಲ್ ಎನ್ನಾಗಿ ನಮ್ಮ ಈ ಕ್ಷೇತ್ರದಲ್ಲಿ ನೋಡಬೇಕು ಅಂತಾನೆ ನಮ್ಮೆಲ್ಲ ಬಂಧುಗಳ ಆಶಯ ಆಗಿದೆ. ಆದ್ದರಿಂದ ಈ ದಿನ ನಾವೆಲ್ಲ ಸೇರ್ಕೊಂಡು ಆ ಅಣ್ಣವರ ಹುಟ್ಟುಹಬ್ಬವನ್ನ ವಿಜೃಂಭಣೆಯನ್ನು ಆಚರಣೆ ಮಾಡ್ತಾ ಇದ್ದೀರಿ. ಮುಂದಿನ ನಮ್ಮ ನಾಯಕರು ಯಾವತ್ತಿದ್ರೂ ಮುಂದೆ ಒಂದು ದಿವಸ ಈ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ರವಿಯಣ್ಣವ್ರನ್ನ ಎಂ ಎಲ್ ಎ ಅವ್ರನ್ನ ಮಾಡೇ ಮಾಡಬೇಕು ಅಂತ ನಾವೆಲ್ಲರೂ ಸೇರಿ ತೀರ್ಮಾನ ಮಾಡ್ತಾ ಇದ್ದೀರಿ.
ಜೈ ರವೀಣವರಿಗೆ.
ಜೈ.
ಮೊದಲದಾಗಿ ರವಿಯಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಮ್ಮೆಲ್ಲರ ಬೇಡಿಕೆ. ಹಾಗೆ ಎಲ್ಲ ನಮ್ಮ ನಾಯಕರುಗಳೆಲ್ಲ ಒಟ್ಟಾಗಿ ಎಲ್ಲ ಕಾರ್ಯಕರ್ತರನ್ನೆಲ್ಲ ಒಗ್ಗೂಡಿಸ್ಕೊಂಡೋಗಿ ಬರುವಂಥ ಚುನಾವಣೆಯಲ್ಲೇ ಬಿ ಜೆ ಪಿಯ ಪತಾಕೆಯನ್ನೇ ಇಲ್ಲಿ ಈ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕರ್ತರು ಬಯಸ್ತಾ ಇರೋದು ಅದೇ, ಗೆಲ್ಲಿಸ್ಬೇಕು ಅನ್ನೋದು. ಎಲ್ಲ ನಾಯಕರುಗಳಿಗೆ ಒಳ್ಳೆ ಬುದ್ಧಿ ಕೊಟ್ಟು ಎಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋದು ನನ್ನ ಉದ್ದೇಶ. Thank you.
ನಮ್ಮ ರವಿಯಣ್ಣವರು ಇದೇ ಥರ ಅವರು ನಮ್ಮ ಜನ ಜನಸೇವೆ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಎಲ್ಲ ಜನ ಜನತೆ ಜನತೆಗಳದ್ದು ಏನೇನು ಅವ್ರದ್ದು ಕುಂದುಕೊರತೆಗಳು ಅವರು ತುಂಬಾ ನಿಭಾಯಿಸಿದ್ದಾರೆ. ಅದೇ ಥರ ಅವರು ಮುಂದಿನ ಚುನಾವಣೆಗಳು ಏನೇ ಬಂದರೂ ಅವರು ಫೇಸ್ ಮಾಡಬೇಕು ಅಂತ ನಾವು ಆಶೀರ್ವಾದ ಮಾಡ್ತಾಯಿದ್ವಿ. ಅವ್ರಿಗೆ ಒಂದು ಸೀಟ್ ಬಂದಲಿ, ಅವರು ನಮ್ಮ ಒಂದು ಈ ಬ್ಯಾಟರಾಯನಪುರ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಹೆಸರು, ಅಭಿವೃದ್ಧಿ ಕೆಲಸಗಳು ಮಾಡ ಮಾಡ ಮಾಡ್ತಾರೆ ಅಂತ ನನ್ನ ನನ್ನ ಯಾವಾಗಲೂ ನನ್ನ ಅನಿಸಿಕೆ ಇದೆ, ಮಾಡಿಕೊಂಡೇ ಬಂದಿದ್ದಾರೆ. ಅದೇ ಥರ ನೀವೆಲ್ಲರೂ ಈ ನಮ್ಮ ಜನತೆಯೂ ಇದೇ ಇದೇ ನಮ್ಮ ರವಿಯಣ್ಣಗೆ ಸಪೋರ್ಟ್ ಮಾಡಬೇಕು. ಅವರು ಏನೇ ಏನೇ ಇರಲಿ, ಒಂದು ಹಿಂದುತ್ವ ಅಂತ ಏನಾದ್ರು ಬಂದರೆ ಅವರು ಯಾವ ಪಕ್ಷ ಗೀಕ್ಷ ಏನಲ್ಲ ಮುಂದೆ ಬಂದು ನಿಂತ್ಕೊತಾರೆ ಅಂತ ಒಂದು ಛಲವುಳ್ಳ ಒಂದು ಹುಲಿ ಅಂತ ಹೇಳ್ಬೋದು. ಅದಕ್ಕೆ ಎಲ್ಲ ನಾವು ಜನತೆಗಳು ಅವ್ರಿಗೆ ಸಾಪಾಟೆ ನಿಂತ್ಕೋಬೇಕು. ನಮ್ಮ ಈ ಬ್ಯಾಟರಾಯನಪುರ ಅಭಿವೃದ್ಧಿಗೆ ಇದು ಒಳ್ಳೆಯ ಒಂದು ವೇದಿಕೆ ಅವ್ರು ಮಾಡಿಕೊಡ್ತಾರೆ. ನಮಗೆ ನಮ್ಮೆಲ್ಲ ಜನಗಳಿಗೂ ಸ ಸುಖ ಸಮೃದ್ಧಿ ಮತ್ತು ಎಲ್ಲ ಥರ ಅವ್ರಿಗೆ ಬೇಡಿಕೆ ಏನಿದೆ, ಬೇ ಬೇಸಿಕ್ ಕಮ್ಯುನಿಟೀಸ್ ಏನಿದೆ ಅವ್ರು ಮಾಡಿಕೊಡ್ತಾರೆ. ನಾನು ನನ್ನ ಒಂದು ಅಭಿ ಅಭಿಮಾ ಇದು ಒಂದು ನಂದು ಒಂದು ಏನು ಏನಂತ ಅಭಿಪ್ರಾಯ ಇದೆ. ಅದಕ್ಕೆ ಎಲ್ಲ ಜನತೆಗಳು ದಯವಿಟ್ಟು ಸಪೋರ್ಟ್ ಮಾಡಿ. ಅವರು ಯಾವತ್ತೂ ನಮ್ಮ ನಮಗಂತೂ ಕೈ ಬಿಟ್ಟಿಲ್ಲ ಇದುವರೆಗೂ. ಸುಮಾರು ನಾವು ಗಣೇಶ ಹಬ್ಬ ಒಂದು ಮೂವತ್ತು ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ. ಅವ್ರು ಯಾವತ್ತೂ ನಮ್ಮ ಕೈ ಬಿಟ್ಟಿಲ್ಲ. ಮಾಡಿ ಮುಂದೆ ಮಾಡಿ, ನಮ್ಮ ಹಿಂದುತ್ವದ ಎಲ್ಲ ಮುಂದೆ ತಗೊಂಬನ್ನಿ ಅಂತ ಅವರು ತುಂಬಾ ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ನಾನು ಅದು ಅವ್ರಿಗೆ ಧನ್ಯವಾದ ಕೇಳ್ತಾ ಇದ್ದೀನಿ. Thank you.
ಅಂತ ಹೇಳಕ್ಕಾಗಲ್ಲ. ನಾವು ಪ್ರತಿ ಒಂದು ಅವರ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇದೆ. ಅವರು ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದೊಂದು ರೋಡಲ್ಲೂ, ಒಂದೊಂದು ಬೀದಿಯಲ್ಲೂ, ಒಂದೊಂದು ಮನೆಯಲ್ಲೂ ಅವರ ಬರ್ತಡೇ ಅನ್ನೋದನ್ನು, ಅವರು ಇದ್ದಾರೆ ಅನ್ನೋದನ್ನು ಡೈಲಿ ಜನ ನೆನೆಸ್ಕೊತಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಒಂದು ಒಳ್ಳೆಯ ಸ್ಥಾನಮಾನಗಳು ಸಿಕ್ಕಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಈ ಮಟ್ಟಕ್ಕೆ ಬ್ಯಾಟರಾಯನಪುರದಲ್ಲಿ ಏನಾದರೂ ಇದ್ದಾರೆ ಅಂದರೆ ಅದು ಏಕೈಕ ವ್ಯಕ್ತಿ ರವೀಣನವರೇ ಕಾರಣ. ಅವರ ಒಂದು ಒ- ಒಳತಿಗಾಗಿ ಮುಂದಿನ ದಿನಗಳಲ್ಲಿ ಅವ್ರ ಭವಿಷ್ಯಕ್ಕಾಗಿ ಮುಂದೆ ಒಂದು ಒಳ್ಳೆ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಆಶ ಆಶೀರ್ವಾದ ಮಾಡಲಿ ದೇವರು ಅಂತ ನಾವು ಕೇಳ್ಕೊಂತೀರಿ ಮೇಡಮ್, ಎಲ್ಲ ಕಾರ್ಯಕರ್ತರ ಪರವಾಗಿ.